ನಮಸ್ತೆ, ನಾನು ಎಸ್.ಕೆ. ಕುಪ್ಪಾಸ್ತ್, Vivekananda Yoga Vigyan Kendra Bagalkot ಯಿಂದ ಮಾತಾಡ್ತಾ ಇದ್ದೇನೆ. ಇಲ್ಲೊಂದು ವಿಷಯ ಇದು, ಎಲ್ಲರಿಗೂ ಸಹಿತ ಇದನ್ನು ಅನುಸರಿಸೋದು, ಫಾಲೋ ಮಾಡುವುದು ಬಹಳ ಅವಶ್ಯಕತೆ ಅಂತ ಅನಿಸುತ್ತೆ. ನೋಡ್ರಿ, ಇಲ್ಲೊಂದು ಮುಂಬೈನ ಮುಲುಂಡ್ ಪ್ರದೇಶದ ಒಂದು ಕುಟುಂಬ ಮದುವೆಗೆ ಮುನ್ನ ವರನ ಅಸಾಮಾನ್ಯ ಬೇಡಿಕೆಗಳನ್ನು ನೋಡಿ ದಿಗ್ಭ್ರಮೆಗೊಂಡಿತು. ವರ ಏನು ಕೇಳಿದ್ದಾನೆ? ಅದು ವರದಕ್ಷಿಣೆ, ಅದು ಇದು ವರಪೂಜೆ ಕೇಳಿದಾನ? ಇಲ್ಲ, ಅವನೊಂದು ಬೇಡಿಕೆ ಇಟ್ಟಿದ್ದಾನೆ. ಏನಂತ? ಮದುವೆಯ ಸಂಪ್ರದಾಯಗಳಿಗೆ ಘನತೆ, ಸರಳತೆ ಹಾಗೂ ಗೌರವವನ್ನು ಮರಳಿ ತರುವಂತಹ ಬೇಡಿಕೆಗಳನ್ನಿಟ್ಟಿದ್ದಾನೆ ಅವನು. ವಿವಾಹಪೂರ್ಣ ಚಿತ್ರೀಕರಣವನ್ನು ಮಾಡಲಾಗುವುದಿಲ್ಲ, ಮಾಡಬಾರದು. ಬಿಫೋರ್ ಮ್ಯಾರೇಜ್ ಯಾವುದೇ ಚಿತ್ರೀಕರಣ ಮಾಡಿ, ಪ್ರೀ ವೆಡ್ಡಿಂಗ್ ಶೂಟಿಂಗ್ಸ್ ಆಗಬಾರದು. ವಧು ಲಂಗ ಹಾಕುವ ಹಾಗಿಲ್ಲ, ಸೀರೆಯನ್ನೇ ಧರಿಸಬೇಕು. ಜೋರಾಗಿ ಅಸಭ್ಯ ಸಂಗೀತದ ಬದಲಿಗೆ ಎಲ್ಲೋ DJ ಹಚ್ಚಿ ಅದು ಮಾಡಿ ಇದು ಮಾಡಿ. ಮದುವೆಯ ಸಮಯದಲ್ಲಿ ಮೃದುವಾದ ವಾದ್ಯ ಸಂಗೀತವನ್ನು ಮಾತ್ರ ನುಡಿಸಬೇಕು ಹೇಳ್ತಾನೆ. ಮಾಲೆಯ ವಿನಿಮಯ ಸಮಯದಲ್ಲಿ, ವರಮಾಲಾ ಸಮಯದೊಳಗೆ ವಧು ಮತ್ತು ವರ ಮಾತ್ರ ವೇದಿಕೆಯಲ್ಲಿರಬೇಕು, ಬೇರೆಯವರು ಯಾರು ಇರಬಾರ್ದು. ಅನವಶ್ಯಕವಾಗಿ ಅಲ್ಲೇ ಗದ್ದಲವನ್ನು ನಿರ್ಮಾಣ ಮಾಡಬಾರ್ದು. ವರಮಾಲಾ ಸಮಯದಲ್ಲಿ ವಧು ಅಥವಾ ವರನನ್ನು ಎತ್ತಲು ಪ್ರಯತ್ನಿಸುವವರಿಗೆ ಸಮಾರಂಭದಿಂದ ಹೊರ ಹೋಗುವಂತೆ ಹೇಳಬೇಕು. ಪುರೋಹಿತರು ಮದುವೆಯ ಆಚರಣೆಗಳನ್ನು ಪ್ರಾರಂಭಿಸಿದ ನಂತರ ಯಾರೂ ಅವರಿಗೆ ಅಡ್ಡಿಪಡಿಸುವಂತಿಲ್ಲ. ಹೀಗೆ ಮಾಡಿರಿ, ಹಾಗೆ ಮಾಡಿರಿ ಅಂತ ಹೇಳುವಾಗಿಲ್ಲ. ಛಾಯಾಗ್ರಾಹಕ, ವಿಡಿಯೋಗ್ರಾಫರ್ ಛಾಯಾಗ್ರಹಣಕ್ಕಾಗಿ ಮದುವೆ ಆಚರಣೆಗಳಿಗೆ ಅಡೆತಡೆಗಳನ್ನು ಮಾಡಬಾರದು. ಫೋಟೋಗಳನ್ನು ದೂರದಿಂದ ಸದ್ದಿಲ್ಲದೆ ತೆಗೆದುಕೊಳ್ಳಬೇಕು. ಅನವಶ್ಯಕವಾಗಿ ವಧುವರನ್ನು ಮುಟ್ಟೋದು, ಅವ್ರನ್ನ ಬಿಡೋದು, ಹಿಂಗೆ ನಿಲ್ರಿ ಹೆಂಗೆ ನಿಲ್ರಿ ಅಂತ ಪೋಸ್ ಕೊಡಿಸ್ಲಿಕ್ಕೆ ಅವರು ಪ್ರಯತ್ನ ಮಾಡಬಾರದು. ಇದು ಪವಿತ್ರ ಅಗ್ನಿ, ಮೊದಲು ನಡೆಯುವ ಪವಿತ್ರ ವಿವಾಹ ಇದು. ಅದಕ್ಕೆ ಚಲನಚಿತ್ರದ ಥರ ಚಿತ್ರೀಕರಣ ಆಗಬಾರದು, ಅವಶ್ಯಕತೆ ಇಲ್ಲ ಇದು. ಛಾಯಾಗ್ರಾಹಕರ ಸೂಚನೆಯಂತೆ ವಧುವರರು ಅದಕ್ಕೆ ಅಸ್ವಾಭಾವಿಕವಾಗಿ ಅವರಿಗೆ ಪೋಸ್ ಕೊಡಬೇಕಾಗಿಲ್ಲ. ಯಾಕಂದರೆ ನ್ಯಾಚುರಲ್ ಏನು ತೆಗಿಬೇಕು ಅಷ್ಟೇ ತೆಗೆದ್ರೆ ಸಾಕು ಸಾಕು. ವಿವಾಹ ಸಮಾರಂಭ ಹಗಲಿನಲ್ಲಿ ನಡೆಯಬೇಕು ಮತ್ತು ವಿದಾಯ ಸಂಜೆಯೊಳಗೆ ಪೂರ್ಣಗೊಳ್ಳಬೇಕು.
ಇದು ಅತಿಥಿಗಳು ಯಾಕಪ್ಪ ಅಂದರೆ ತಡರಾತ್ರಿಯ ಊಟದಿಂದ ಲೇಟಾಗಿ ರಾತ್ರಿ ಮದುವೆ ಆಗೋದು, ಅಲ್ಲಿ ಊಟ ಮಾಡೋದು, ನಿದ್ರಾಹೀನತೆ ಅವ್ರಿಗಾಗೋದು, ಬರೋ ಜನರಿಗೆ ಅದು ಅಥವಾ ವಧುವರರಿಗೆ ಯಾರಿಗೇ ಆಗಲಿ, ಬೀಗರು ಬೀಜ ಎಲ್ಲರಿಗೂ ಒಂಥರ ರಾತ್ರಿ ನಿದ್ದೆಗೆಟ್ಟು ಮಾಡೋದ್ರಿಂದ ಆ್ಯಸಿಡಿಟಿ, ಗ್ಯಾಸ್ಟ್ರಿಕ್ ಇವೆಲ್ಲ ಸಮಸ್ಯೆಗಳು ನಿರ್ಮಾಣ ಆಗುತ್ತೆ, ಅಜೀರ್ಣಕ್ಕೆ ಕಾರಣ ಆಗುತ್ತೆ. ಅದಕ್ಕೆ ಸಮಯಕ್ಕೆ ಸರಿಯಾಗಿ ಅವರಿಗೆ ಸಂಜೆ ಹೊತ್ತಿಗೆ ವಾಪಸ್ ಹೋಗಬೇಕು, ವಿದಾಯ ಹೇಳಿದ ನಂತರ ವಾಪಸ್ ಹೋಗೋ ಥರ ಇರಬೇಕು. ನವ ವಿವಾಹಿತರನ್ನು ಯಾರು ಲಗ್ನ ಆಗಿರ್ತಾರೆ ವಧುವರರನ್ನು, ಅವರನ್ನು ಸಾರ್ವಜನಿಕವಾಗಿ ತಬ್ಬಿಕೊಳ್ಳಲು ಕೆಲವು ಮಂದಿ ಹಗ್ಗಿಂಗ್ ಮಾಡಲಿಕ್ಕೆ ಬರ್ತಾರೆ, ಚುಂಬಿಸ್ಲಿಕ್ಕೆ ಬರ್ತಾರೆ, ಅದಕ್ಕೆ ಅವಕಾಶ ಕೊಡಬಾರದು. ಅವರು ಇಮಿಡಿಯೇಟ್ ಅಂಥವರು ತಕ್ಷಣದ ಜಾಗೆ ಖಾಲಿ ಮಾಡಬೇಕು. ವಧುವಿನ ಕುಟುಂಬವು ಎಲ್ಲ ಷರತ್ತುಗಳನ್ನು ಸಂತೋಷದಿಂದ ಒಪ್ಪಿಕೊಂಡಿದೆ. ಅಲ್ಲಿ ಏನು ನಡೀತು ಆ ವಿವಾಹ ಸಮಾರಂಭದಲ್ಲಿ ಎಲ್ಲರೂ ಇದನ್ನು ಸಂತೋಷದಿಂದ ಒಪ್ಪಿಕೊಂಡಾರೆ. ಅದಕ್ಕೆ ಇದು ಒಂದು ಘಟನೆ ಹೆಂಗಪ್ಪ ಅಂದರೆ ಸಮಾಜವನ್ನು ಸುಧಾರಿಸಲಿಕ್ಕಿರ್ತಕ್ಕಂಥ ಒಂದು ಸುಂದರ ಹೆಜ್ಜೆ ಇದು. ಎಲ್ಲರೂ ಇದನ್ನು ಫಾಲೋ ಮಾಡಿದರೆ ಎಷ್ಟು ಚೆಂದ ಇರುತ್ತಲ್ಲ, ಎಷ್ಟು ಖರ್ಚು ಕಡಿಮೆ, ಎಲ್ಲನೂ ಕಡಿಮೆ. ಸೊ ವಿವಾಹ ಒಂದು ಸುಂದರವಾದಂಥ ಒಂದು ಸಮಾರಂಭವಾಗಿ ಪರಿವರ್ತನೆ ಆಗುತ್ತೆ. ಅದಕ್ಕೆ ಇದು ಕ್ರಮೇಣ ಇದು ಎಲ್ಲ ಕಡೆ ಆಚರಣೆಯಲ್ಲಿ ಇದೇ ಥರ ಬರಬೇಕು. ಅನವಶ್ಯಕವಾದ ಆಡಂಬರಗಳನ್ನು, ಖರ್ಚು ವೆಚ್ಚಗಳನ್ನು ಕಡಿಮೆ ಮಾಡಲಿಕ್ಕೆ ಇದು ಸಾಧ್ಯ ಆಗುತ್ತೆ. ನಮ್ಮ ಸಂಪ್ರದಾಯಗಳನ್ನು ಸಹಿತ ಸರಿಯಾಗಿ ಪಾಲನೆ ಮಾಡಲಿಕ್ಕೆ ಸಹಾಯ ಆಗುತ್ತೆ. ಎಲ್ಲರೂ ಸಾಧ್ಯ ಆದಷ್ಟು ಇದನ್ನು ನಾವು ಅನುಸರಿಸೋಣ, ಫಾಲೋ ಮಾಡೋಣ. ಬೇರೆಯವರಿಗೂ ಸಹಿತ ಈ ವಿಷಯವನ್ನು ನಾವು ಹೇಳಲಿಕ್ಕೆ ಪ್ರಯತ್ನ ಮಾಡೋಣ. ಸಮಾಜದಲ್ಲಿ ಪರಿವರ್ತನೆ ತರೋ ಪ್ರಯತ್ನವನ್ನು ಮಾಡೋಣ. ಅನವಶ್ಯಕ ಬೇರೆ ಬೇರೆ ಸಂದರ್ಭದಲ್ಲಿ ಮನೆಯೊಳಗೆ ದೊಡ್ಡವರಾದರೂ ಉಪನಯನ ಬಂತು, ಅದು ಒಂದು ಇದು ಅಂತ, ಸೊ ಬರೀ ಎಂಗೇಜ್ಮೆಂಟ್ ಅವನ್ನೆಲ್ಲಾನು ಈ ಸದ್ಯಕ್ಕೆ ನಾವೇನು ಮಾಡ್ತಾಯಿದ್ವಿ, ಮ್ಯಾರೇಜ್ ಥರನೇ ಖರ್ಚು ಮಾಡಿ ಅವು ಸಮಾರಂಭಗಳನ್ನು ಮಾಡ್ತಾಯಿದ್ದೀವಿ. ಎಲ್ಲೆಲ್ಲೇ ಸಮಾರಂಭಗಳನ್ನು ಸರಳೀಕರಣ ಮಾಡಲಿಕ್ಕೆ ಬರುತ್ತೆ ಅದನ್ನು ಹಾಗೆ ಮಾಡಬೇಕು. ಕೆಲವು ಸಲ ಸೊ ನಾಳೆ ಮದುವೆ ಐತಪ್ಪ, ಇವತ್ತು ಮೆರವಣಿಗೆಗಳಾಗತ್ತೆ, ಮೆರವಣಿಗೆ ಸಂದರ್ಭದಲ್ಲಿ ಪಟಾಕ್ಷಿ ಹೊಡೆಯೋದಿರ್ಬೋದು, ಡಾನ್ಸ್ಗಳನ್ನು ಅಶ್ಲೀಲವಾದಂಥ ಡಾನ್ಸ್ಗಳನ್ನು ಮಾಡೋದಿರ್ಬೋದು, ಯಾರು ಹೇಳಿದರು ಹಾಗೆ ಮಾಡಲಿಕ್ಕೆ ಅಂತ. ಅಂದರೆ ನಮ್ಮದು ಏನಾಗ್ಬಿಟ್ಟಿದೆ ಅಂದರೆ ಹೋಳಿ ಹುಣ್ಣಿಮೆ ಥರನೂ ಅದೇ, ನಮ್ಮದು ಗಣೇಶ ಚೌತಿಗೂ ಹಾಗೆ, ಮದುವೆ ಮುಂಜಾನೆ ಸಮಾರಂಭದಾಗೂ ಹಾಗೆ, ಯಾವುದೇ ರಾಜಕಾರಣಿಗಳ ಮೆರವಣಿಗೆ ಸಂದರ್ಭದಲ್ಲಿನೂ ನಾವು ಕುಡಿದು ಕುಪ್ಪಳಿಸ್ತಾ ಇರ್ತೀವಿ, ಯಾವ್ಯಾವ ಥರ ಡಾನ್ಸ್ ಮಾಡ್ತಾ ಇರ್ತೀವಿ. ಇಂಥ ಪದ್ಧತಿ ಇದು ಹೋಗಬೇಕು. ಅವುಗಳ ಮದುವೆ ಮುಂಜಿಗಳ ಪಾವಿತ್ರ್ಯತೆಯನ್ನು ನಾವು ಕಾಯ್ಕೋಬೇಕು. ಧನ್ಯವಾದಗಳು. ನಮಸ್ತೆ.